ಪರಮ ಪತಿವ್ರತೆ.
ಬಂದೆ ರಾಮ, ಬಂದೆ.
ಬಂದೆಯ ತಾಯಿ, ಬಂದೆಯಾ?
ಮಗನೇ.
ಅಮ್ಮಯ್ಯ.
ತಂದೆಯ ಕೊಟ್ಟ ಮಾತನ್ನು ನಡೆಸಿದೆ, ಮರಳಿ ನನಗೆ ಪ್ರಾಣದಾನವನ್ನು ನೀಡಿದೆ.
ಹೌದು ಅಮ್ಮಯ್ಯ.
ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಸಿಕೊಟ್ಟೆ. ನಿನ್ನ ಹೆತ್ತಮ್ಮನ ಜನ್ಮ ಸಾರ್ಥಕವಾಯಿತು ಪುತ್ರ ಕೋಮಲಗಾತ್ರ. ಸ್ವಾಮಿ.
ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಹವೋ ಅಪ್ಪಯ್ಯ.
ತನಯ.
ಮತ್ತು ಎನ್ನ ಎತ್ತಮ್ಮನಾದ ರೇಣುಕಾದೇವಿ.
ಮಗನೇ.
ನಿಮ್ಮಲ್ಲಿ ಈ ನಿಮ್ಮ ಕಂದನ ವಿಜ್ಞಾಪನೆ ಏನೆಂದರೆ, ಪಿತನಾಜ್ಞೆಗೆ ಚ್ಯುತಿ ಬಾರದಂತೆ ತಾಯಿಯಂ ಕೊಂದ ಪಾಪದ ಪ್ರಾಯಶ್ಚಿತ್ತಕ್ಕೆ ಭೂ ಪ್ರದಕ್ಷಿಣೆ ಮಾಡಿ ಬರುವೆನು. ಆದ ಕಾರಣ ನನಗೆ ಆಶೀರ್ವಾದ ಮಾಡಿ ಕಳಿಸಿರಿ ಜನನಿ ಜನಕರೇ, ದೇವತಾ ಸ್ವರೂಪರೇ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ನಿಮ್ಮಿಷ್ಟದಂತಾಗಲಿ ಜನನಿ ಜನಕರೇ, ದೇವತಾ ಸ್ವರೂಪರೇ.
ಧಿತ್ತ ಧಕ್ಕ ಧತ್ತಂ ದನ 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 ಗರ ಗರ ದತ್ತನ ತಕ್ಕ ದಬಿದ ಗದಬಿದ ಧಿತ್ತ ಧಿತ್ತ ಇದರ ದಳಧೋಂ ಥೈತ ಥೈತ ಧಿತ್ತ.
ಬಳಿರ್ಯಲೈ ಮೂರ್ಖ ಸನ್ಯಾಸಿಯೇ,
ಏ ಕ್ಷತ್ರಿಯ ಅಧಮ,
ಈಗ ನಿನ್ನಲ್ಲಿರುವ ಕಾಮಧೇನುವನ್ನು ನನಗೆ ಕೊಡುವಿಯಾ ಇಲ್ಲವೇ ಎನ್ನೊಡನೆ ಸಮರವನ್ನು ಮಾಡುವಿಯ ಮುನಿಪ? ಈಗ ತೋರಿಸೋ ಈ ಶಾಸ್ತ್ರ ಬಾಹುಗಳ ಮುಂದೆ ನಿನ್ನ ಪ್ರತಾಪ.
ಎಲೈ ಭ್ರಷ್ಟ ಕ್ಷತ್ರಿಯ ಅಧಮ ಎಂಬ ದೃಷ್ಟ,
ಮೂರ್ಖ ಸನ್ಯಾಸಿ!
ನಿನ್ನ ಬಾಯಿಂದ ಬಂದು ಒಂದು ಅಕ್ಷರ ಹೊರಡಷ್ಟರಲ್ಲಿ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿ ಕಳಿಸಲಿದ್ದೆ. ಆದರೆ ಎನ್ನ ಮಗನಾದ ಪರಶುರಾಮನಿಗೆ ವಚನ ಕೊಟ್ಟಂತೆ ಎನ್ನಲ್ಲಿದ್ದ ಕ್ರೋಧಾಗ್ನಿ ಬಿಟ್ಟು ಶಾಂತ ರೂಪದಿಂದಿರುವೆ. ಇಂಥ ಸಮಯದಿ ಬಂದು ನಿನ್ನ ಡಂಬವನ್ನು ಕೊಚ್ಚಿಕೊಳ್ತೀಯಾ? ಸುಮ್ಮನೆ ಹಿಂದಕ್ಕೆ ನಡಿ ಮೂರ್ಖ ಕಾರ್ತಿವರನೇ, ನಿನ್ನ ನಡಿ ಬೇಗನೆ ಪಟ್ಟಣ, ನಿನ್ನ ಪಟ್ಟಣಕ್ಕೆ.
ಎಲೈ ಜಮದಗ್ನಿ ಎಂಬ ಮುನಿವರ, ಬಿಡು ನಿನ್ನ ಜಂಬದ ಮಾತುಗಳ ಬೇಗನೆ.
ಏ ಅಧಮ!
ಹಲಲಲಲಲಲಲಲ. ಆ ಕಾಮಧೇನುವಂಬಾರದಿದ್ದರೆ ನಿನ್ನ ಶಿರಗಳ ಹರಿದು ಆ ಕಾಮಧೇನು ಸಹಿತ ನಮ್ಮ ಪಟ್ಟಣಕ್ಕೆ ತೆಗೆದುಕೊಂಡು ಹೋಯ್ವೆ.
ಪರಶುರಾಮ.
ಎಲೇ ಭಂಡ, ಜಾಗೃತಿಯಿಂದ ಇದ್ದಕ್ಕೆ ಸನ್ನಿದ್ಧನಾಗಲ ಈ ಬಡ ಸನ್ಯಾಸಿ.
ಅದೇ ಪ್ರಕಾರವಾಗಿರ್ರಿ.
ಧಿತ್ತ ತಕ್ಕ ಧತ್ತಂ ದನ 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 ಗರ ಗರ ದತ್ತನ ತಕ್ಕ ದಬಿದ ಗದಬಿದ ಗದತ್ತ ಧಿತ್ತ ಇದರ
ಬಳಿ ಬಳಿ ಎಲೈ ಸಾರಥೆ
ಭೂಪತಿ,
ಬಡ ಜೋಗಿ ಜಮದಾಗ್ನಿ ಎಂಬ ಶಿರವಮ್ಮರೆಗಡಿದ ದಿನ ನೋಡಿದೀಯ ಸಾರಥೆ, ನನ್ನ ಪರಾಕ್ರಮದ ರೀತಿ
ನೋಡಿದ್ದೀನಿ ದೇವ. ಪರಶುರಾಮ ಪರಶುರಾಮ ಪರಶುರಾಮ.
ಅಯ್ಯೋ ಪರಶುರಾಮ ಮಗನೇ, ಕಂದ, ಬೇಗನೆ ಬಾ, ಎಲ್ಲಿರುವೆ ಪುತ್ರ?
ಕಿರೀಟ ಕಟ್ಟಬೇಕಿದು. ಅಮ್ಮ ಜನನಿ, ಅಷ್ಟು ದುಃಖಾತುರದಿಂದ ಎನ್ನಂ ಕೂಗಿದ ಕಾರಣವೇನು? ನಮ್ಮಾಶ್ರಮಕ್ಕೆ ಮತ್ಯಾವ ಕುಂದು ಬಂದು ಒದಗಿದೆ? ಜಾಗೃತಿಯಿಂದ ಏಳು ಜನನಿ, ತಡ ಮಾಡದ ಬೇಗನೆ.
ಪರಶುರಾಮ, ನಾನೇ ಎಂದು ಬರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರ ಅರ್ಜುನನು ನಿನ್ನ ಹೆತ್ತಪ್ಪನೇ ರುಂಡವನ್ನು ತೆಗೆದಿರುವನು ಪುತ್ರ ಕೋಮಲಗಾತ್ರ.
ಅಮ್ಮಯ್ಯ, ಆ ಕಾರ್ತವೀರಾರ್ಜುನನು ಮತ್ತೆ ಎನ್ನ ಎತ್ತಪ್ಪನನ್ನು ಕೊಂದನೇ. ಅಮ್ಮಯ್ಯ, ಅಮ್ಮ ರೇಣುಕಾ,
ಮಗನೇ,
ಎನ್ನ ತಂದೆಯ ಕತ್ತನ್ನು ಕತ್ತರಿಸಿದನೇ ಆ ಕಾರ್ತವೀರಾರ್ಜುನ ಎಂಬ ಮೂರ್ಖ.
ಹೌದು ಪುತ್ರ.
ಈಕೋ ಎನ್ನಗೆ ಒಂದು ಅಪ್ಪಣೆಯನ್ನು ಕೊಟ್ಟರೆ ಆ ಒಬ್ಬ ಕಾರ್ತವೀರಾರ್ಜುನನ್ನೇಕೆ ಈ ಭುವನದಲ್ಲಿರುವ ಕ್ಷತ್ರಿಯ ರುಂಡಗಳನ್ನು ಚಂಡಾಡಿ ಆತನಾದ ಎನ್ನ ತಂದೆ ಆತ್ಮಕ್ಕೆ ಶಾಂತಿ ಉಂಟಾಗುವಂತೆ ಮಾಡುವೆನು. ಈಗಲೇ ಪ್ರಯಾಣ ಮಾಡುವೆನು ಜನನಿ, ಸೌಖ್ಯ ಪ್ರಧಾಯಿನಿ.
ಮಗನೇ, ಬೇಗನೆ ಹೋಗಿ ಅಧಮನನ್ನು ಕೊಂದು ಜಯಶೀಲನಾಗಿ ಬಾ ಪುತ್ರ ಕೋಮಲಗಾತ್ರ.
ಅಮ್ಮಯ್ಯ, ನಿನ್ನಿಷ್ಟದಂತಾಗಲಿ ಜನನಿ.
ಬಳಿ ಬಳಿ
ಬಳಿ ಬಳಿ ಎಲೈ ಸಾರಥಿ
ಭೂಪತಿ,
ನಿರಪರಾಧಿಯಾದ ಎನ್ನ ತಂದೆಯ ಕತ್ತನ್ನು ಕತ್ತರಿಸಿದ ಅವನ ಶಿರಮಮ್ಮರಿಗಡುವುದಕ್ಕೆ
ಹಾ
ಈ ಪರಶುರಾಮನು ಧಾವಿಸಿ ಬರುತ್ತೀಯನೆಂದು ಆ ದುರುಳ ಕಾರ್ತವೀರಾರ್ಜುನನಿಗೆ ಹೇಳಿ ಕಳಿಸು.
ಹಾ
ಎಲ್ಲ ಸಾರಥಿ, ಆ ಹದಮನಂ ಸದೆ ಬಡಿಯುವುದಕ್ಕೆ ಮಾಹಿಷ್ಮತಿ ನಗರಕ್ಕೆ ಹೊರಡುವನ.
ಭೂಪತಿ,
ಜಾಗೃತಿ ಸಾರಥಿ, ಅತಿ ಜಾಗೃತಿ.
ಚಿತ್ತ ಧಕ್ಕ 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 ಧಕ್ಕ.
ದಿತ್ತಾಯ್ದ ದಿತ್ತಾಯ್ದ
ಕಾರ್ತವೀರ್ಯ.
ಸಾರಥಿ ಬಡ ಜೋಗಿ ಜಮದಗ್ನಿ ಎಂಬ ಕಲ್ಲಿದಕ್ಕೆ ಅವನ ಮಗನಾದ ಪರಶುರಾಮನ ಎನ್ನೊಡನೆ ಇದ್ದಕ್ಕೆ ಬರ್ತಿರುವನಂತೆ.
ಭೂಪತಿ,
ಆ ಬ್ರಾಹ್ಮಣ ಕುನ್ನಿಯ ಹರಗಳಿಗೆ ಎಲ್ಲಿ ದಂಡಧರಪುರಕ್ಕೆ ಕಳಿಸಿ ಬರಬರ ಸಾರಥೆ. ರಣಮಂಡಲಕ್ಕೆ ಮಾತ್ರ ತಗೊಂಡ್ಬಿಡುವ ಜಾಗ್ರತೆ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ. ಹಾ ಹೊಡಿತೇನೆ ರೋಡ್ ಶಾಂತಿರಪ್ಪ ನೀವು.
ಐಶ್ವರ್ಯ ಮಸ್ತ್ ಮೇಲೆ ಕೆಲವರ ಸತ್ಯ ಮಾಡ್ಯಾರ.
ಬಾಬಾ ಏನು ಪುಣ್ಯ ಮಾಡಿಯಪ್ಪ, ಒಳ್ಳೆ ಸುಖ ಮಾಡ್ಕೊಂಡು ಇಬ್ಬರನ್ನ. ಇವರಿಬ್ಬರು ಮನ್ಯಾಗ ಒಬ್ಬ ಮೂವರು ಬದುಕಿ ಬೇರೆ ಕರ್ಕೊಂಡು ಹೋಗಲಿನ.
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ನಾನು ಹೋಗುವ ಗೋಸಿ ನಿನಗೆ ಹತ್ತಕ್ಕೆ ಬೇಕು ಕಾಂತೆ.
ನಿನ್ನ ಸತಿಯ ಮುಂದೆ ತಿಳಿಸಬೇಕಲ್ಲವೇ?
ಎಷ್ಟು ಮಾತ್ರಕ್ಕೆ ತಿಳಿಸುವುದಲ್ಲ ಸುಂದರ.
ಯಾತಕ್ಕೆ ತಿಳಿಸುವುದಿಲ್ಲ?
ಹೋದ ಕಾರ್ಯವು ಜಯವಾಗುವುದಿಲ್ಲ ಸುಂದರ.
ಹಾಗೆ ಹೋದರೆ ಜಯವಾಗುವುದೇ?
ಹೌದು ಸುಂದರ, ಜಯಿಸಿ ಬರುವನು ಸುಂದರ.
ಹೌದೇ?
ಹೌದು ಸುಂದರ.
ಹೇಳಲೇ?
ಚೆನ್ನಾಗಿ ಹೇಳು.
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಓ ವೀರ ಸುರಧೀರ, ಓ ವೀರ ಸುರಧೀರ, ಯಾರೊಳು ನಿನ್ನಯ ಕೋಪಾತುರ, ಯಾರೊಳು ನಿನ್ನಯ ಕೋಪಾತುರ, ಓ ವೀರ. ಕರದಲ್ಲಿ ಗದೆಯನ್ನು ಪಿಡಿದಿರುವೆ, ರತ್ನದ ರಥವನ್ನು ಕರೆಸಿರುವೆ. ಕರದಲ್ಲಿ ಗದೆಯನ್ನು ಪಿಡಿದಿರುವೆ, ರತ್ನದ ರಥವನ್ನು ಕರೆಸಿರುವೆ. ಕೋಪದಿಂದ ಹೋಗುವುದಲ್ಲಿ ಆ ತಿಳಿಸು ಎಂದು ಬೇಡುವೆನ, ತಿಳಿಸು ಎಂದು ಬೇಡುವೆನ. ಓ ವೀರ ದುರಧೀರ, ಓ ವೀರ. ಪ್ರಾಣೇಶ್ವರ, ಹೃದಯೇಶ್ವರ, ನಿಲ್ಲು ನಿಲ್ಲು, ಎಲ್ಲಿಗೆ ಹೋಗುವೆ?
ಪ್ರಾಣೇಶ್ವರಿ, ಹೃದಯೇಶ್ವರಿ,
ನಿನ್ನ ಸತಿಯಾದ ಎನಗೆ ಯಾವ ವಿಚಾರವನ್ನು ತಿಳಿಸದೆ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ಪ್ರಿಯ? ತಿಳಿಸು ನೀನು ಹೋಗುವ ವಿಷಯ.
ಆ ಹೇ ಎನ್ನ ಪಟ್ಟದ ರಾಣಿ ಸದ್ಗುಣದ ನಾರಿಮಡೆ, ಆ ಬ್ರಾಹ್ಮಣನಾದ ಪರಶುರಾಮನರನೊಡನೆ ವರವಂ ಪಡೆದು ಎನ್ನಂ ಜಯಿಸಿರುವನೆಂದು ಪ್ರತಿಜ್ಞೆಯನ್ನು ಮಾಡಿರುವರಂತೆ.
ಹೌದೇ ಸುಂದರ?
ಸುಂದರೇ, ತತ್ಕಾರದಿಂದ ಬಾಪುರ್ಯ ಮತದಿಂದ ಮೆರೆಯುವ ಪರಶುರಾಮನಿಗೆ ಸಮರದ ತಂಟಿಯಂ ಬಿಡಿಸಿ ಪಂಚಾಂಗ ಹೇಳುವ ಪಟ್ಟ ಕಟ್ಟಿ ಬರಲು ಹೋಗುವನು ಸೂರ್ಯಕ. ನಾನು ಹೋಗುವ ಕಾರ್ಯಕ್ಕೆ ಆಗಿದ್ರು ತನಕ.
ರವಟ್ ಕೂತ್ಕೊಳ್ರಂಗೆಮ್ಮ, ಯಾವ ಗದ್ದೆ ಚರೋ ಹೋತಾರ ನೋಡಿ ಇವಾಗ ಬುದ್ಧಿ ತಗೊಂಡು ಹಂಗೆ ನಿಂತ್ಕೊಂಡ್ರಿ. ಕೂತ್ಕೊಳ್ರ ಕೂತ್ಕೊಳ್ರ, ಗದ್ದೆ ಚಕ್ ಹೋತ್ರ.
ಕಾಂತ, ನಿನ್ನ ಪಯಣವೆಲ್ಲಿಗೆ?
ಕಾಂತೆ, ನಾನು ಹೋಗುವ ವಯಸ್ಸು ನಿನಗೆ ಹತಕ್ಕೆ ಬೇಕು ಕಾಂತೆ.
ಮತ್ತಾರಿಗೆ ಬೇಕಾಗಿರೋದು?
ಈ ಸಮಯದಲ್ಲಿ ತಿಳಿಸುವುದಲ್ಲ ಸುಂದರ,
ಮತ್ಯಾವ ಸಮಯದಲ್ಲಿ ತಿಳಿಸುವೆ?
ಆ ಸಮಯ ಬಂದಾಗ ತಿಳಿಸುವಲ್ಲ ಸುಂದರ.
ಈಗ ಸಮಯ ಬಂದಿಲ್ಲವೇ?
ಇನ್ನ ಬಂದಿಲ್ಲ ಸುಂದರ.
ಕಾಂತ, ಪ್ರಿಯ, ಹೇಳುವಿನ ಕೇಳು.
ಕಾಂತೆ, ಪ್ರಿಯಳೇ, ಚೆನ್ನಾಗಿ ಹೇಳು.
ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸನಗೆ ಓ ಜಾಣ, ಕರ ಮುಗೆದೋ ಬೇಡುವೆನ ತಿಳಿಸನಗೆ ವಿವರವನ, ಕರ ಮುಗೆದೋ ಬೇಡುವೆನ ತಿಳಿಸನಗೆ ವಿವರವನ. ಎಲ್ಲಿಗೆ ಹೇಳದೆ ಕೇಳದೆ ರಥವ ಹೇರವರಲ್ಲಿದೆ. ಹೇಳದೆ ಹೇಳದೆ ರಥವು ಹೇರುವುದಲ್ಲಿಯೇ ಕರ ಮುಗಿದು ಬೇಡವನ ಸ್ಥಿರವಾಗಿ ಕೇಳುವನ.
ನಿನ್ನಯ ಪಯಣವ ತಿಳಿಸನಗೆ ಹೋಜಾಡ, ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸನಗೆ ಹೋಜಾಡ.
ಕಾಂತ, ಸಲ್ಲಲಿತ ಬಾಣಗಳನ್ನು ಪಡೆದು ಎಲ್ಲಿಗೆ ಹೋಗುವೆ?
ಕಾಂತೆ,
ನಿನ್ನ ಸತಿಯಾದ ಎನ್ನ ಮುಂದೆ ತಿಳಿಸು ಕಾಂತ ಗುಣವಂತ.
ಆ ಹೇ ಸುಂದರೇ, ಬ್ರಾಹ್ಮಣರು ಭೋಜನದಲ್ಲಿ ಶ್ರೇಷ್ಠರು, ಕುಂಬಾರ ಗಡಿಗೆ ಮಾಡುವುದಲ್ಲಿ ಶ್ರೇಷ್ಠರು, ನಮ್ಮಂತ ಮಹಾಸೂರ್ಯರು ವಿದ್ಯೆ ಮಾಡುವುದಲ್ಲಿ ಸುರರು ಅಂತೆ.
ಕಾಂತ,
ಆ ಹೇ ರಾಣಿ ಮಾತಿನ ಜಾಡೆ, ಪಂಥದಿಂದ ಪರಶುರಾಮನು ಎಲ್ಲ ಜಯಿಸುವನೆಂದು ಆರನಂ ತಿರ್ಸಲು ಮರವಾಗಿ ಪಡೆದ ಆ ಪರಶುರಾಮನು ಜಯಿಸಿ ಬರಲ ಕಾಳಗಕ್ಕೆ ಹೋಗುವನು ಚಂದ್ರಿಕಾ.
ಸುಂದರ,
ಅವನಂ ಜಯಿಸಿದ್ರೆ ಮಾತ್ರ ನಾನು ವೀರನನಿಸಿದ ಸಾರ್ಥಕ.
ಪ್ರಿಯ,
ಪ್ರಿಯೇ,
ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ?
ಅದರ ಗೊಳಿಸಿ ನಿನಗೆ ಹತ್ತಕ್ಕೆ ಬೇಕು ಸುಂದರ.
ಮತ್ ನನಗೆ ಇನ್ಯಾರಿಗೆ ಬೇಕು?
ಸರ್ವತ್ರ ತಿಳಿಸುವುದಿಲ್ಲ ಸುಂದರ.
ಆಗಲೇ ಹೇಳಿದೆಲ್ಲ ಪರಶುರಾಮನೊಂದಿಗೆ ಎಂದು.
ನಾನು ತಿಳಿಸಿಲ್ಲವಲ್ಲ ಸುಂದರ.
ತಿಳಿಸಿದೆ ಅಲ್ಲ ನೀನು ಆಗಲೇ ಕಳ್ಳ.
ಅದು ಏನು ಸುಂದರ?
ಕಾಂತ, ಪರಶುರಾಮನನ್ನು ಜಯಿಸುವೆಯಾ?
ಕಾಂತೆ, ಹೌದೇ ಸುಂದರ.
ನಿನ್ನಿಂದ ಆಗುವುದೇ?
ಸಾಧ್ಯವಾಗಿ ಆಗುವುದು ಸುಂದರ.
ಆಗಲಾರದು.
ಅದೇ ಆತಕ್ಕೆ ಆಗುವುದಿಲ್ಲ ಸುಂದರ.
ಯಾತಕ್ಕೆಂದು ಕೇಳಿದೆಯಾ?
ಹೌದು ಸುಂದರ.
ನಾರಾಯಣನ ಅವತಾರವೇ ಪರಶುರಾಮನು.
ದತ್ತಾತ್ರೇಯ ಮಹಾಮುನಿಯಲ್ಲಿ ವಿದ್ಯೆ ಕಲ್ತಿರುವನು ಸುಂದರ.
ವಿದ್ಯೆ ಕಲಿತಿರುವೆ.
ಹೌದು ಸುಂದರ.
ಆದರೆ
ಆ ಪರಶುರಾಮನ ಜಯಿಸಿ ಬರುವನು ಸುಂದರ.
ಹೌದೇ?
ಹೌದು ಸುಂದರ.
ಹೇಳಲೆ?
ಚೆನ್ನಾಗಿ ಹೇಳು.
ಕೃತವೀರನ ಪ್ರೀತಿಯ ಕುವರ ಎನ್ನ ಕಾಂತ ಕಾರ್ತವೀರ, ಕೃತವೀರನ ಪ್ರೀತಿಯ ಕುವರ. ಪರಶುರಾಮನ ದಾರೆಂದು ತಿಳಿದೆ, ನಾರಾಯಣ ಅವತಾರ ಅವನೆಂದು ತಿಳಿದೆ. ಪರಶುರಾಮನ ದಾರೆಂದು ತಿಳಿದೆ, ನಾರಾಯಣ ಅವತಾರ ಅವನೆಂದು ತಿಳಿದೆ. ಪರಶುರಾಮನ ಗೆಲ್ಲಲು ಸಾಧ್ಯವೇ? ಪರಶುರಾಮನ ಗೆಲ್ಲಲು ಸಾಧ್ಯವೇ? ಕೇಳು ಎನ್ನ, ಕೇಳು ಎನ್ನ ಪ್ರೀತಿಯ ನುಡಿಯ, ಕೃತವೀರನ ಪ್ರೀತಿಯ ಕುವರ ಎನ್ನ ಕಾಂತ ಕಾರ್ತವೀರ, ಕೃತವೀರನ ಪ್ರೀತಿಯ ಕುವರ. ಪ್ರಾಣೇಶ್ವರ, ಹೃದಯೇಶ್ವರ, ಪರಶುರಾಮನೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ ಎಂದು ಹೇಳುತ್ತಿರುವೆಯಲ್ಲ,
ಹೃದಯೇಶ್ವರೇ, ಹೃದಯೇಶ್ವರೇ, ಹೌದು ಕಾಂತೆ.
ಈ ನಿನ್ನ ದಡ್ಡತನಕ್ಕೆ ನಾನೇನೆಂದು ಹೇಳಬೇಕು?
ಛೀ, ಮೂರ್ಖಳ ಏನು ಮಾತನಾಡಿದೆ ಕಾಂತೆ?
ಕಾಂತ, ನಾರಾಯಣನ ಅವತಾರವೇ ಈ ಪರಶುರಾಮನು.
ಅವನ ಗುಣದಾನ ಮಾಡಲಿಕ್ಕೆ ಬಂದಿರುವೆಯಾ?
ಇಲ್ಲ, ನಿನಗೆ ಬುದ್ಧಿ ಹೇಳಲು ಬಂದಿರುವೆ.
ನಿನ್ನ ಬುದ್ಧಿ ಕೇಳುವರ್ಯಾರು?
ನೀನು
ನಾನು ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಕಾಂತೆ.
ಕಾಂತ, ನೀನು ಕೇಳುವುದಿಲ್ಲವೆಂದರೆ ನಾವು ಬಿಡುವುದೂ ಇಲ್ಲ.
ನೀನು ಎಷ್ಟು ಬೇಡಿಕೊಂಡರೆ ನಾನು ಹೇಳುವುದಿಲ್ಲ.
ಹೌದೇ?
ಹೌದು ಕಾಂತೆ.
ನೀನು ಏನೇ ಹಾರಾಡಿದರೂ ಪರಶುರಾಮನನ್ನು ನೀನು ಸರ್ವತ ಜಯಿಸಲಾರೆ ಪ್ರಾಣೇಶ. ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಆ ಹೇ ಕಾಂತೆ, ಆ ಹೇ ಭ್ರಷ್ಟಳೇ, ಆ ಪರಶುರಾಮನ ಗುಣದಾನ ಮಾಡಲಿಕ್ಕೆ ನಿನ್ನ ನಾನೇನು ಕರೆಸಿಲ್ಲ.
ಹೌದೇ ಸುಂದರ?
ಏ ಸುಂದರೇ, ಚಂದ್ರ ವಂಶದಲ್ಲಿ ಹುಟ್ಟಿದ ಕಾರ್ತವೀರ ಅರ್ಜುನನನ್ನು ಆ ಬ್ರಾಹ್ಮಣನನ್ನು ಜಯಿಸುವನೇ ಸುರಗ.
ಹ್ಮ್ ಹ್ಮ್
ಇಂದಿನ ಸಂಹಾರದಲ್ಲಿ ಅವರ ಸದೆ ಬಿಡದಿದ್ದರೆ ಹುಟ್ಟಿದ ಸಾರ್ಥಕ.
ಪ್ರಾಣೇಶ್ವರ, ಯಾರ ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವಿ?
ಪ್ರಾಣೇಶ್ವರಿ, ಪರಶುರಾಮನ ಪಂಥವನ್ನು ತಟ್ಟು ಹೋಗುವನು.
ಬೇಡ ಕಾಂತ.
ಯಾತಕ್ಕೆ ಬೇಡ ಸುಂದರ?
ಆತನೋ ಸಾಮಾನ್ಯದವನಲ್ಲ.
ಈ ಕಲಿ ಸೂರ್ಯ ಕಾರ್ತ ವೀರಾರ್ಜುನನ ಸಾಮಾನ್ಯದವನೇ.
ನೀನೇನು?
ಹಾ,
ನೀನೇನು?
ನಾನು ಬಲಡ್ಡನು.
ಕಾಂತ, ನೀನು ಸಾಮಾನ್ಯದಲ್ಲ ಒಂದೇ ಇಬ್ಬರನ್ನು ಕಟ್ಟಿಕೊಂಡಿರುವೆ.
ಕಾಂತೆ, ಆದರೆ ನಿನಗೆ ತಿಳಿದಿರುವಲ್ಲ.
ತಿಳಿದಿರುವೆ, ಆದರೆ ನೀನು ನಮ್ಮನ್ನು ಬಿಟ್ಟು ಹೋಗುವಿಯಲ್ಲ, ಅದು ನಿನಗೆ ತಿಳಿದಿರುವುದೇ?
ಇಷ್ಟು ಮಾತು ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ.
ಕಾಂತ, ಪರಶುರಾಮನ ವಿಚಾರವನ್ನು ನೀನು ತಿಳಿದುಕೊಂಡಿರುವೆಯಾ?
ಕಾಂತೆ, ಅದೇನಿರುವುದು ಸುಂದರ?
ಹೇಳಲೇ?
ಚೆನ್ನಾಗಿ ಹೇಳು.
ಕಾಂತ, ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ, ಎನ್ನ ಬಾಳಿನ ಭಾಗ್ಯದ ಚಂದಿರ ನೀನೇ ಶೂರ, ಕೋಪದಲ್ಲಿ ಸುಖವೆಲ್ಲ ಕೇಳು ಎನ್ನ ವಾಕ್ಯವ, ಕೇಳು ಎನ್ನ ವಾಕ್ಯವ. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ. ಹರನನು ಒಲಿಸಿದ ಬೇರನೋ ಆ ಭಾರ್ಗವನೋ, ಯೋಚನೆ ಮಾಡದೆ ನೀನು ಹೋಗುವ ಏನೋ. ಹರನನು ಒಲಿಸಿದ ಬೇರನೋ ಆ ಭಾರ್ಗವನೋ, ಯೋಚನೆ ಮಾಡದೆ ನೀನು ಹೋಗುವ ಏನೋ. ಎನ್ನಯ ಮಾತನು ಕೇಳೋ ಏನೋವೆನೋ, ಸತಿಯ ಮಾತು ನೇನು ಕೇಳೆಯ ಕೇಳೆಯ ಕೇಳೆಯ. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ.
ಪ್ರಿಯ,
ಪ್ರಿಯಳೇ,
ಪರಶುರಾಮನ ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವನೆಂದೇ ಹೇಳ್ತಿರುವೆಲ್ಲ.
ಹೌದು ಸುಂದರೇ.
ನಿನ್ನ ಬುದ್ಧಿಗೆ ನಾನೇನು ಹೇಳಲಿ?
ಅದು ಯಾತಕ್ಕೆ ಸುಂದರೇ?
ಪರಶುರಾಮನನ್ನು ಧಾರೆಂದು ತಿಳಿದುಕೊಂಡಿರುವೆ.
ಅವನು ಧಾರಾದರೆ ನನ್ನೇನು ಏನು ಮಾಡ್ಬೋದು ಸುಂದರೇ?
ಆತನೇ ಶ್ರೀಮನ್ನಾರಾಯಣನು.
ಆದರೆ ನನ್ನೇನು ಮಾಡ್ಬೋದು ಸುಂದರೇ?
ನಿನ್ನನ್ನು ಕೊಂದು ಬಿಡುವನು.
ಛೀ, ಮೂರ್ಖಳೇ ಅಂತ ಮಾತನ್ನಾಡಿದೆ ಕಾಂತೆ.
ಕಾಂತ, ಸುಮ್ಮನೆ ನಿನ್ನ ಪಂಥವನ್ನು ಬಿಟ್ಟು ನಮ್ಮ ಹೊರ ಮಂದಿರಕ್ಕೆ ಹೋಗಿ ನಡಿ ಪ್ರಾಣೇಶ, ಬಿಟ್ಟು ಬಿಡ ನನ್ನ ಮನದ ಆವೇಶ.
ಆ ಹೇಳಲ್ಲೇ ನೀನು ಎಷ್ಟು ಹೇಳಿದರೋ ನಿನ್ನ ಮಾತು ನಾನು ಕೇಳುವುದಿಲ್ಲ. ಅಹೇ ಕಾಂತೆ, ಈ ನಿನ್ನ ಕಾಂತನಾದ ಕಾರ್ತ ವೀರ ಅರ್ಜುನನು ಸಾಮಾನ್ಯದವನಲ್ಲ.
ಕಾಂತ,
ಆ ಪರಶುರಾಮನೊಡನೆ ಸಮರಕ್ಕೆ ಹೋಗುವುದು ಬಿಡುವುದಿಲ್ಲ ಚಂದ್ರಿಕಾ. ನೀನು ಎಷ್ಟು ಹೇಳಿದರೋ ನಿರರ್ಥಕ.
ಬಾಪ ಇಬ್ಬರು ಮಾಡ್ಕೊಂಡ್ರೆ ಒಳ್ಳೆ ಸುಖದಂಗ ಐತಲ್ಲ, ಎಲ್ಲಿ ಕಳ್ಸದಂಗಿಲ್ಲ ಇವ್ರು.
ಇಲ್ವಾ ಕಾಂತ, ನಾವು ಎಷ್ಟು ಹೇಳಿದ್ರೆ ಒಂದೇ ಹಠವನ್ನು ಹಿಡಿದಿರುವೆಯಾ?
ಕಾಂತೆ, ಹೌದು ಸುಂದರೇ.
ಒತ್ತಾಗಿರುವುದು ವ್ಯರ್ಥ ಸಮಯವನ್ನು ಕಳೆಯಬೇಡ.
ಎಷ್ಟು ಹೊತ್ತ ಆದರೆ ಚಿಂತೆವಿಲ್ಲ, ಮಾಡವನ್ನ ಆಗಿರ್ಬೋದು ಸುಂದರೇ,
ಏನಾಗಿರುವುದು?
ಮಾಡವನ್ನ ಆಗಿರ್ಬೋದು ಸುಂದರೇ.
ಮಾಡ ಬಂದು ಆಗಿರುವುದೇ?
ಹೌದು ಸುಂದರೇ.
ಆಗದಿದ್ದರೆ ಹೋಗಲಿ, ನೀನು ನಿನ್ನ ಹಠವನ್ನು ಬಿಡು.
ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರೇ.
ಇದು ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ?
ಹೇಳಲೆ?
ಚೆನ್ನಾಗಿ ಹೇಳು.
ಹೇಳುವಿನ ಕೇಳು. ಅಂದಗಾರ ಚಂದಗಾರ ಮಾತಿನಲ್ಲಿ ಬಲು ಮೋಜುಗಾರ, ಕಾಡಬೇಡ ಹಮ್ಮೀರ ನೀನೆ ನನ್ನ ಸರದಾರ, ಕಾಡಬೇಡ ಹಮ್ಮೀರ ನೀನೆ ನನ್ನ ಸರದಾರ.
ಅತ್ತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಅತ್ತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ಅಂದಗಾರ ಚಂದಗಾರ, ಮಾತಿನಲ್ಲಿ ಬಲಮೋಜುಗಾರ, ಕಾಡಬೇಡ ಹಮ್ಮೀರ, ನೀನೆ ನನ್ನ ಸರದಾರ. ಪ್ರಾಣೇಶ್ವರ, ಒಂದೇ ಹಠವನ್ನು ಹಿಡಿಯಬೇಡ.
ಪ್ರಾಣೇಶ್ವರ, ನೀನು ಎಷ್ಟು ಹೇಳಿದರೂ ನಿನ್ನ ಮಾತು ನಾನು ಕೇಳುವುದಿಲ್ಲ.
ಕಾಂತ, ಪ್ರಿಯ, ಆ ಪರಶಿವನಲ್ಲಿ ಘೋರ ತಪವನ್ನು ಗೈದು ಪಾಶುಪತಾಸ್ತ್ರವನ್ನು ವರವಾಗಿ ಪಡೆದುಕೊಂಡು ಬಂದಂತ ವೀರಾದಿ ವೀರನು ಆ ಪರಶುರಾಮನು.
ಕಾಂತೆ, ಪ್ರಿಯಳೇ, ಗುರು ದತ್ತಾತ್ರೇಯಿಂದ ಬಾಯಿ ಶಾಸ್ತ್ರ ಬಾಹುಗಳನ್ನು ಕಲ್ತವನು ಸಾಮಾನ್ಯದವನಲ್ಲ.
ಎಂಥವನು?
ಬಹಳ ಅಡ್ಡದವನು.
ಬಲ ಹಡ್ಡದವನೇ?
ಹೌದು ಸುಂದರ.
ಕಾಂತ, ನೀನು ಎಂಥ ಅಡ್ಡದವನಾಗಿದ್ದರೂ ಸಹ ಅವನನ್ನು ನೀನು ಸರ್ವತ ಜಯಿಸಲಾರೆ ಕಾಂತ.
ಕಾಂತೆ,
ತ್ಯಜಿಸು ನಿನ್ನ ಪಂಥ.